ಬಹುತೇಕ ರಾಜ್ಯದ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯಿಂದ ಸಾಕಷ್ಟು ಅವಾಂತರಗಳು ಆಗ್ತಾನೆ ಇದೆ. ಅದರಲ್ಲಿ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಬಟ್ ಬಹುತೇಕ ಅಲ್ಲಿನ ಜಿಲ್ಲಾಡಳಿತ ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಆ ಭಾಗದ ಜಿಲ್ಲೆಯ 7 ತಾಲೂಕುಗಳಲ್ಲಿ ಆರೆಂಜ್ ಅಲರ್ಟ್ ಇರುವ ಕಾರಣಕ್ಕೆ ಶನಿವಾರದ ಜಿಲ್ಲಾ ಆಡಳಿತದಿಂದ ಶಾಲಾ ಕಾಲೇಜಿಗೆ ರಜೆ ಕೂಡ ಘೋಷಣೆ ಮಾಡಲಾಗಿತ್ತು. ನಿರಂತರ ಮಳೆಯಿಂದಾಗಿ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಶನಿವಾರ ರಸ್ತೆ ಮೇಲೆ ಗಿಡಗಳು ಬಿದ್ದಿದೆ ಅಂತೆ. ಅಂದ್ರೆ ನಿನ್ನೆ ಆಗಿರುವಂತಹ ಅವಘಡಗಳಿದು. ದಾಂಡೇಲಿ, ಜೋಯಿಡಾ, ಯಲ್ಲಾಪುರ, ಶಿರಸಿ ತಾಲೂಕುಗಳಲ್ಲಿ ರಸ್ತೆ ಮೇಲೇನೆ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿರುವ ಘಟನೆಗಳು ಕೂಡ ನೋಡೋದಕ್ಕೆ ಸಿಕ್ಕಿದೆ. ದಾಂಡೇಲಿ ಬರ್ಚಿ ರಸ್ತೆಯ ಹತ್ತಿರ ಬೃಹತ್ ಗಾತ್ರದ ಮರವೊಂದು ರಸ್ತೆ ಮೇಲೆ ಉರುಳಿ ಬಿದ್ದಿದ್ದು ಸುಮಾರು 3 ಗಂಟೆ ಕಾಲ ರಸ್ತೆ ಸಂಚಾರಕ್ಕೆ ಅಡೆತಡೆ ಉಂಟಾಗಿತ್ತಂತೆ. 5 ಗಂಟೆಗಳ ಕಾಲ ದಾಂಡೇಲಿಯಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಕಡಿತವಾಗಿತ್ತು ಅಂತ. ವ್ಯಾಪಕ ಮಳೆಯಿಂದ ಶಿರಸಿ ಇಸಳೂರಿನಲ್ಲಿ ಮನೆಯ ಮೇಲ್ಛಾವಣಿ ಹಾಗೂ ಗೋಡೆ ಕುಸಿತ ಆಗಿರುವಂತಹ ಘಟನೆ ಕೂಡ ನಡೆದು ಹೋಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ದೇವಿಮನೆ ಘಾಟ್ನಲ್ಲಿ ಏಕಾಏಕಿ ಗುಡ್ಡ ಕುಸಿತ ಆಗಿರೋದ್ರಿಂದ ಈ ರೀತಿ ಸಂಪರ್ಕ ಕಡಿತವಾಗಿ ಜನ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿತ್ತು ಅಂತ. 3 ದೃಶ್ಯಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬಂದಿರೋದು. ಒಂದ್ ಕಡೆ ರಸ್ತೆ ಮೇಲೆ ಬೃಹತ್ ಗುಡ್ಡ ಕುಸಿದು ಬಿದ್ದಿರೋದು, ಮನೆಯ ಮೇಲ್ಛಾವಣಿ ಬಿದ್ದಿರುವಂತಹ ದೃಶ್ಯ. ಹಾಗಾಗಿ ಬಹುತೇಕ ಕಡೆ ಅವಾಂತರಗಳು ಸೃಷ್ಟಿಯಾಗಿರೋದ್ರಿಂದ ಆ ಭಾಗದ ಜನ ಒದ್ದಾಡಿದ್ದಾರೆ. ರಾಯಚೂರಲ್ಲಿ ಒಂದು ಕಟ್ಟಡ ಮತ್ತೊಂದು ಕಟ್ಟಡದ ಮೇಲೆ ವಾಲಿರುವಂತಹ ದೃಶ್ಯಗಳು ನೋಡೋದಕ್ಕೆ ಸಿಕ್ಕಿದೆ. ಆ ಕಟ್ಟಡ ವಾಲಿರೋದ್ರಿಂದ ಸಹಜವಾಗಿ ಆತಂಕದ ವಾತಾವರಣ, ಯಾವ ಕ್ಷಣಕ್ಕೆ ಆ ಕಟ್ಟಡ ಕುಸಿದು ಬೀಳುತ್ತೋ ಅನ್ನುವಂಥ ಆತಂಕ ಸೃಷ್ಟಿಯಾಗಿದೆ. ಆ ಕಟ್ಟಡ ಈ ರೀತಿ ವಾಲೋದಕ್ಕೆ ಅವೈಜ್ಞಾನಿಕ ಕಾಮಗಾರಿ, ಕಳಪೆ ಕಾಮಗಾರಿನೇ ಕಾರಣ ಅಂತ ಸ್ಥಳೀಯರು ಕೂಡ ಆರೋಪ ಮಾಡ್ತಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಕಂಡು ಬಂದಿರುವಂತಹ ದೃಶ್ಯ, ಕೋಟ ತಲಾರ್ ಬಡಾವಣೆಯ ಮೋತಿ ಮಸೀದ್ ಬಳಿ ಈ ಘಟನೆ ಆಗಿರುವುದಂತೆ. 4 ಅಂತಸ್ತಿನ ಒಂದು ಕಟ್ಟಡ ಮತ್ತೊಂದು ಕಟ್ಟಡದ ಮೇಲೆ ವಾಲಿ ನಿಂತ್ಕೊಂಡಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ಕಟ್ಟಡದ ನಿವಾಸಿಗಳ ಸಮಯ ಪ್ರಜ್ಞೆಯಿಂದ ಸದ್ಯ ಅನಾಹುತ ತಪ್ಪಿದೆ ಅಂತೆ. ಎಲ್ಲರೂ ಕೂಡ ಕಟ್ಟಡ ವಾಲಿದೆಯಲ್ಲ, ಅಲ್ಲಿ ವಾಸ ಮಾಡ್ತಾ ಇದ್ದಂಥ ನಿವಾಸಿಗಳು ತತ್ಕ್ಷಣಕ್ಕೆ ಅಲ್ಲಿಂದ ಶಿಫ್ಟ್ ಆಗಿದ್ದಾರೆ ಈ ದೃಶ್ಯಗಳನ್ನ ನೋಡ್ತಾ. ಹಾಗಾಗಿ ಯಾವುದೇ ರೀತಿಯ ಅನಾಹುತ ಇಲ್ಲ. ಬಟ್ ಈಗ ಅದು ವಾಲಿ ಕಂಪ್ಲೀಟ್ ಆಗಿ ಮತ್ತೊಂದು ಕಟ್ಟಡದ ಮೇಲೆ ಬಿದ್ದರೆ ಸಹಜವಾಗಿ ಆ ಮತ್ತೊಂದು ಕಟ್ಟಡಕ್ಕೂ ಕೂಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಇದನ್ನ ಯಾವ ರೀತಿ ತೆರವು ಮಾಡ್ತಾರೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ.
हमारी बिल्डिंग को परेशान नहीं करें। हाँ हमें हमारे को तो कहीं परेशान नहीं है, हमारी बिल्डिंग को परेशान नहीं करें। हाँ हमें हमारे को तो कहीं परेशान नहीं है, हमारी बिल्डिंग को परेशान नहीं करें। हाँ हमें हमारे को तो कहीं परेशान नहीं है, हमारी बिल्डिंग।